ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ರಾಹು ಗ್ರಹ ಲಗ್ನದಿಂದ 12 ಮನೆಗಳಲ್ಲಿ ಇದ್ದಾಗ, ಅಂದರೆ ಯಾವುದೇ ಮನೆಯಲ್ಲಿರ್ಬೋದು, ಅದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಆದರೆ ಯಾವುದೇ ಗ್ರಹದ ಬಗ್ಗೆ ನೋಡುವಾಗ ಅಥವಾ ಮನೆ ಬಗ್ಗೆ ನೋಡುವಾಗ, ಮನೆ ಅಂತಂದಾಗ ಅದರ ಗುಣಲಕ್ಷಣಗಳನ್ನು, ಹಾಗೆ ಗ್ರಹ ಅಂತಂದಾಗ ಅದರ ಕಾರಕತ್ವಗಳನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ರಾಹು ಅಂದರೆ ಕೆಟ್ಟದ್ದು ಅಥವಾ ಕೇತು ಅಂದರೆ ಕೆಟ್ಟದ್ದು, ರಾಹು ಕೇತುಗಳು ಒಳ್ಳೆಯದು ಅಥವಾ ಶನಿ ಕೆಟ್ಟದ್ದು, ಶನಿ ಒಳ್ಳೆಯದು, ಅಥವಾ ಶುಕ್ರ ಅಂದ್ರೇ ತುಂಬ ಒಳ್ಳೆ ಫಲನೇ ಕೊಡುತ್ತೆ, ಗುರು ಅಂದರೆ ಒಳ್ಳೆಯದು, ಒಳ್ಳೆ ಫಲನೇ ಕೊಡುತ್ತೆ. ಈ ರೀತಿಯ ಭಾವನೆಯಿಂದ ನಾವು ಗ್ರಹಗಳನ್ನಾಗಲಿ ಅಥವಾ ಅದನ್ನು ಕುಳಿತುಕೊಂಡಿರ್ತಕ್ಕಂಥ ಮನೆಗಳನ್ನಾಗಲಿ ನೋಡೋದು ಅಷ್ಟು ಸಮಂಜಸ ಅಲ್ಲ. ಯಾಕೆ ಅಂದರೆ ನಾವು ಗ್ರಹಗಳನ್ನು ನೋಡಿದಾಗ ಆ ಗ್ರಹಗಳು ಯಾವುದೇ ಮನೆಯಲ್ಲಿ ಕುಳಿತುಕೊಂಡಿರ್ಬೋದು, ಅದು ತನ್ನ ನಕ್ಷತ್ರದ ಮೂಲಕನೂ ಫಲವನ್ನು ಕೊಡುತ್ತೆ. ಯಾಕೆ ಅಂದರೆ ತನ್ನ ದಶಾಭುಕ್ತಿ ಬಂದಾಗ ಅದು ತನ್ನ ನಕ್ಷತ್ರಗಳ ಮೂಲಕ ಅನೇಕ ಒಂದು ಇವೆಂಟ್ಗಳಿಗೆ ಕಾರಣ ಆಗುತ್ತೆ. ವ್ಯಕ್ತಿ ಈಗ ಒಂದು ಉದ್ಯೋಗವನ್ನು ಆರಿಸಿ ಹೋಗ್ತಾನೆ, ಉದ್ಯೋಗ ಸಿಗತ್ತೆ, ಅಥವಾ ಮಕ್ಕಳಿಗೆ ಸ್ಕೂಲಲ್ಲಿ ಸೀಟ್ ಸಿಗೋದ್ರಿಂದ ಹಿಡಿದು, ಅಥವಾ ಮದುವೆ ಆಗೋದು, ಅಥವಾ ಬೇರೆ ವಿದೇಶಕ್ಕೆ ಹೋಗೋದು, ಮನೆ ಖರೀದಿ ಮಾಡೋದು, ಹೀಗೆ ಇವೆಂಟ್ ಆಗೋದಕ್ಕೆ ಗ್ರಹದ ದಶಾಭುಕ್ತಿಗಳು ಬರಬೇಕಾಗತ್ತೆ. ಹಾಗೆ ಈ ಒಂದು ಗ್ರಹ ಆ ಮನೆಯಲ್ಲಿ ಕುಳಿತಿದೆ ಅಂತಂದರೆ ಅದರ ಕೆಲವೊಂದು ಕಾರಕತ್ವಗಳನ್ನು ಅದು ಹೇಳ್ತಾ ಇರುತ್ತೆ ಅಷ್ಟೇ. ಆ ಮನೆಗೆ ಸಂಬಂಧಿಸಿದಂತಹ ನಾನು ಇದನ್ನು ಈ ಕೆಲಸವನ್ನು ಮಾಡ್ತಿದ್ದೇನೆ ಅಂತ ಹೇಳುತ್ತೆ. ಇದರ ಅರ್ಥ ಇವೆಂಟ್ ಆಗುತ್ತೆ ಅಂತ ಅರ್ಥ ಅಲ್ಲ. ಇವೆಂಟ್ ಆಗಬೇಕಾದ್ರೆ ಅಥವಾ ಯಾವುದೇ ಒಂದು ಘಟನೆ ಘಟಿಸಬೇಕಾದ್ರೆ ಅದರ ದಶಾಭುಕ್ತಿಗಳು ಬರಬೇಕಾಗತ್ತೆ. ಅದಕ್ಕೆ ಈ ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಜೊತೆಗೆ ಈಗ ಶುಕ್ರದಶ ನಡೆದಿದೆ ಅಂತ ಇಟ್ಕೊಳ್ಳೋಣ. ಶುಕ್ರದಶ ಕೇವಲ ಒಳ್ಳೆಯದೇ ಕೊಡುತ್ತೆ ಅಥವಾ ಗುರುದಶ ಕೇವಲ ಒಳ್ಳೆಯದೇ ಕೊಡುತ್ತೆ ಅಂತಲ್ಲ, ಅದು ಕುಳಿತಿರುವಂತಹ ನಕ್ಷತ್ರದ ಮೇಲೆ ಆಧಾರಿತ ಆಗಿರುತ್ತೆ. ಜೊತೆಗೆ ಅದರ ದಶಾಭುಕ್ತಿಗಳಲ್ಲಿ ಅದು ಯಾವ ರೀತಿ ಫಲವನ್ನು ಕೊಡುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಅಲ್ಲದೆಯೇ ಒಬ್ಬ ವ್ಯಕ್ತಿಗೆ ಒಂದು ಗ್ರಹ ಒಂದನ್ನು ಕೊಟ್ಟರೆ ಇನ್ನೊಂದನ್ನು ಕೊಡ್ತಾ ಇರಲ್ಲ. ಆಗ ಅದು ಗ್ರಹ ಕೆಟ್ಟದ್ದು ಅಥವಾ ಒಳ್ಳೆಯದು ಅಂತ ನಾವು ಸಂಪೂರ್ಣವಾಗಿ ಒಂದು ಮ್ಯಾಕ್ರೋ ಲೆವೆಲಲ್ಲಿ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಉದ್ಯೋಗದಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿರ್ಬೋದು, ಹೆಲ್ತ್ ಕೆಟ್ಟಿರ್ಬೋದು, ಆಗ ಆ ಗ್ರಹ ನನಗೆ ಕೆಟ್ಟದ್ದು ಅಂತ ಹೇಳೋಕ್ಕಾಗತ್ತಾ? ಉದ್ಯೋಗದಲ್ಲಿ ಕೊಟ್ಟಿದೆ ಅಲ್ಲ, ಹಾಗಾದರೆ ಹೆಲ್ತಲ್ಲಿ ಕೊಟ್ಟಿದೆ, ಹೆಲ್ತಲ್ಲಿ ಕೆಟ್ಟದನ್ನು ಕೊಟ್ಟಿದೆಯಲ್ಲ, ಆಗ ಕೆಟ್ಟದ್ದು ಅಂತ ಡಿಸೈಡ್ ಮಾಡೋಕ್ಕಾಗತ್ತಾ? ಅಲ್ಲ. ಅದರ ಅದರ ದಶಾಭುಕ್ತಿ ಬಂದಾಗ ಅದರ ಅದರ ಫಲವನ್ನು ಕೊಡ್ತಾ ಇರುತ್ತೆ, ಇವೆಂಟು ಆಗ್ತಾ ಇರುತ್ತೆ. ಅದಕ್ಕೆ ಇಲ್ಲಿ ಯಾವ ಗ್ರಹ ಯಾವ ಮನೆಯಲ್ಲಿ ಕುಳಿತಿದೆ ಅಂತಂದಾಗ ಆ ಗ್ರಹದ ಕಾರಕತ್ವ, ಆ ಮನೆಯ ಗುಣಲಕ್ಷಣ ಹೀಗಿರುತ್ತೆ.
ಅನ್ನೋದನ್ನು ಮಾತ್ರ ಹೇಳ್ಬೋದೇ ವಿನಃ ಅದು ಇವೆಂಟ್ ಪ್ರೆಡಿಕ್ಷನ್ ಅಲ್ಲ. ಅದಕ್ಕೆ ಇಲ್ಲಿ ನಾವು ಒಂದು ವಿಚಾರವನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಯಾವ ಗ್ರಹ ಯಾವ ಮನೆಯಲ್ಲಿದೆ, ಯಾವುದೇ ಮನೆಯಲ್ಲಿರ್ಬೋದು, ಅದರ ಒಂದು ಕಾರಕತ್ವ ಗುಣಲಕ್ಷಣಗಳು ಹೇಗಿರ್ಬೋದು ಅನ್ನೋದನ್ನು ನಾವಿಲ್ಲಿ ಅಭ್ಯಾಸ ಮಾಡೋಣ. ಆದರೆ ಇದು ಇವೆಂಟ್ ಪ್ರೆಡಿಕ್ಷನ್ ಅಲ್ಲ, ಅಥವಾ ಇದು ಒಂದು ಪ್ರೆಡಿಕ್ಷನ್ ಥರ ವರ್ಕ್ ಆಗುತ್ತೆ ಅಲ್ಲ. ನನ್ನ ಜೀವನದಲ್ಲಿ ಹೀಗಿರುತ್ತೆ ಅಂತ ನಾವು ಅಭ್ಯಾಸ ಮಾಡ್ಬೋದು. ಆದರೆ ಯಾವಾಗಿರುತ್ತೆ, ಹೇಗಿರುತ್ತೆ, ಯಾವ ಸಂದರ್ಭದಲ್ಲಾಗುತ್ತೆ ಅದೆಲ್ಲದನ್ನು ನಾವು ತಿಳ್ಕೊಳ್ಬೇಕಾದ್ರೆ ಮತ್ತು ದಶಾಭುಕ್ತಿಗಳ ಅಧ್ಯಯನ ಮಾಡಬೇಕಾಗತ್ತೆ, ಅದರ ಬಗ್ಗೆ ನಾವು ಡೀಪ್ ಅನಾಲಿಸಿಸ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಗ್ರಹವನ್ನು ಅದನ್ನು ಕೆಟ್ಟದ್ದು ಒಳ್ಳೆಯದು ಅನ್ನೋ ದೃಷ್ಟಿಕೋನದಿಂದ ನೋಡದೆ ಕೇವಲ ಅದರ ಕಾರಕತ್ವ ಹೇಗಿದೆ ಅಥವಾ ಗುಣಲಕ್ಷಣಗಳು ಹೇಗಿದೆ ಈ ಭಾವನೆಯಿಂದ ನೋಡಿದಾಗ ನಾವು ಆ ಗ್ರಹದ ಬಗ್ಗೆ, ಆ ಮನೆಗಳ ಬಗ್ಗೆ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗ ರಾಹು ಗ್ರಹ ಅಂತ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಅದರ ಒಂದು ಕಾರಕತ್ವ ಏನು ಬರುತ್ತೆ? ಒಂದು ರಾಹು ಅಂತಂದರೆ ಬೃಹದ್ ಕೊಡುವಂತಹ ಗ್ರಹ, ಯಾವುದನ್ನಾದರೂ ವಿಸ್ತಾರವಾಗಿ ಆಲೋಚನೆ ಮಾಡುವಂತಹ ಗ್ರಹ, ಅತ್ಯಂತ ಬುದ್ಧಿ ಉಳ್ಳಂತಹ ಗ್ರಹ. ಬುಧ ಬುದ್ಧಿಯನ್ನು ಕೊಟ್ಟರೆ ರಾಹು ಸ್ಕಿಲ್ಲನ್ನು ಕೊಡುತ್ತೆ. ಆ ಸ್ಕಿಲ್ ಏನಿದೆ ಅಲ್ವಾ, ಕೌಶಲ್ಯತೆ, ಆ ಕೌಶಲ್ಯತೆಯನ್ನು ರಾಹು ಕೊಡುತ್ತೆ. ಆ ಒಂದು ಕೌಶಲ್ಯತೆಯಿಂದ ವ್ಯಕ್ತಿ ಬಹಳಷ್ಟು, ಮತ್ತು ಮಟೀರಿಯಲಿಸ್ಟಿಕಲಿ ರಾಹು ಅಂತಂದರೆ ಪ್ಯೂರ್ಲಿ ಮಟೀರಿಯಲಿಸ್ಟಿಕ್ ಗ್ರಹ. ಅದು ಏನು ಮಾಡುತ್ತೆ, ನಮಗೆ ವಸ್ತು ವೈಭೋಗಗಳನ್ನು ಅಥವಾ ಜೀವನದ ಕೆಲವೊಂದು ಗ್ರೌತನ್ನು, ಉನ್ನತಿಯನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ರಾಹು ಅಂತಂದರೆ ಇಲ್ಯೂಷನ್, ಮಾಯೆ, ಮಾಯೆ ಇರುವಂಥ ಗ್ರಹ. ಅಂದರೆ ಕೆಲವೊಂದನ್ನು ನಾವು ನಂಬಿ ಬಿಡ್ತೇವೆ, ಇದು ಹೀಗೆ, ಆದರೆ ಅದು ಮಾಯೆ ಆಗಿರುತ್ತೆ, ವಸ್ತುಸ್ಥಿತಿ ಆಗಿರಲ್ಲ. ಅದಕ್ಕೆ ಕೆಲವೊಮ್ಮೆ ಮೋಸ ಹೋಗುವಂತಹ ಸಾಧ್ಯತೆ ಇರುತ್ತೆ. ರಾಹು ಅಂತಂದಾಗ ಅದು ಒಂದು ಮಾಯೆಯನ್ನು ಸೃಷ್ಟಿ ಮಾಡೋ ಥರ ಇರುತ್ತೆ ನನಗೆ. ಅಥವಾ ಅದು ಫ್ರೆಂಡ್ಶಿಪ್ ಇರ್ಬೋದು, ಸಂಬಂಧ ಇರ್ಬೋದು, ಅಥವಾ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ನಾನೇನೋ ಇನ್ವೆಸ್ಟ್ ಮಾಡಿಬಿಟ್ಟೆ, ನನಗೆ ಮೋಸ ಆಗಿಬಿಡ್ತು. ಸೊ ಆ ಒಂದು ಸಂದರ್ಭದಲ್ಲಿ ಹೇಗಿತ್ತು ಅಂದರೆ ರಾಹು ಒಂದು ಮಾಯೆಯಾಗಿ ಅಲ್ಲಿ ಕೆಲಸ ಮಾಡ್ತು ಅಂತ. ಅಲ್ಲಿ ರಾಹುನೇ ಅಂತ ಅಲ್ಲ, ಆಲ್ಮೋಸ್ಟ್ ಅಲ್ಲ, ಆ ಮಾಯೆಯ ಫೀಲಿಂಗನ್ನು ಕೊಡೋದು ಯಾವುದು? ರಾಹು. ಈ ರೀತಿ ರಾಹು ಕಾರಕತ್ವವನ್ನು ನಾವು ಸ್ಪಷ್ಟವಾಗಿಟ್ಕೊಂಡಾಗ, ಮನಸ್ಸಿನಲ್ಲಿ ರಾಹು ಅಂತಂದರೆ ಏನು ಅಂತ ಇಟ್ಕೊಂಡಾಗ, ಆಗ ನಮ್ಮ ಮನಸ್ಸಿನಲ್ಲಿ ಅದು ಏನು ಫೀಲಿಂಗನ್ನು ಕೊಡ್ತು ಅಥವಾ ನಮ್ಮ ಜೀವನದಲ್ಲಿ ಏನು ಫೀಲಿಂಗನ್ನು ಕೊಡ್ತು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಅದರ ಒಂದು ಕಾರಕತ್ವವನ್ನು ಇಟ್ಕೊಂಡು ನಾವೀಗ 12 ಮನೆಗಳಲ್ಲಿ ನೋಡೋಣ. ಆ 12 ಮನೆಯ ಗುಣಲಕ್ಷಣಗಳು ಪ್ಲಸ್ ಕಾರಕತ್ವವನ್ನು ಜೋಡಿಸ್ತಾ ಹೋದಾಗ ನಮಗೆ ಒಂದಿಷ್ಟು ವಿಚಾರಗಳು ಗೊತ್ತಾಗುತ್ತೆ. ಈಗ ರಾಹು ಒಂದನೇ ಮನೆಯಲ್ಲಿದ್ದರೆ, ಅಂದರೆ ಲಗ್ನದಲ್ಲೇ ಇದ್ದರೆ, ಆಗ ವ್ಯಕ್ತಿಗೆ ತನ್ನ ಬಗ್ಗೆ ವ್ಯಕ್ತಿ ಬಹಳಷ್ಟು ಚಿಂತನೆಗಳನ್ನು ಮಾಡ್ತಾನೆ. ಆದರೆ ಆ ಚಿಂತನೆಗಳು ಸರಿಯಾದ ದಿಶೆಯಲ್ಲಿದ್ದರೆ ವ್ಯಕ್ತಿ ತುಂಬ ಎತ್ತರಕ್ಕೆ ಹೋಗೋ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದರೆ ತನ್ನನ್ನು ತಾನು ಹೇಗೆ ಬೆಳೆಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಏನಾದರೂ ವಿಚಾರ ಮಾಡಿದ್ರೆ ರಾಹು ಏನು ಮಾಡಿಬಿಡುತ್ತೆ, ಅತ್ಯಂತ ತೀಕ್ಷ್ಣವಾಗಿ ಯೋಚನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಿದ್ದನ್ನು ತಂದುಕೊಡುತ್ತೆ. ಅದೇ ಒಂದು ವೇಳೆ ವ್ಯಕ್ತಿ ತನ್ನ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ದ ಅಂತಂದರೆ ರಾಹು ಅದೇ ದಿಶೆಯಲ್ಲಿ ಕರ್ಕೊಂಡೋಗಿ, ಯಾಕೆ ಅಂತಂದರೆ ರಾಹು ಅಂತಂದರೆ ಅದೊಂಥರ ಫೋರ್ಸ್, ಯಾವ ದಿಶೆಯಲ್ಲಿ ನಾವು ಕರ್ಕೊಂಡು ಹೋಗ್ತೀವಿ ಆ ದಿಶೆಯಲ್ಲಿ ಫೋರ್ಸನ್ನು ಕೊಡುತ್ತೆ. ಆಗ ನಾವು ಅಲ್ಲಿ ಅದೇ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಹೋದಾಗ ನಮ್ಮನ್ನು ಅದು ಬೇರೆ ಮಾರ್ಗದೆಡೆಗೆ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತಂದರೆ ನಾನು ಕೆಟ್ಟವನು ಅಥವಾ ನಾನು ಹಾಗಿದ್ದೀನಿ, ನನ್ನ ಜೀವನನೇ ಹೀಗೆ ಹೀಗೆ ಯೋಚನೆ ಮಾಡ್ತಾ ಇದ್ದರೆ ರಾಹು ಅದೇ ದಿಶೆಯಲ್ಲೇ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ಲಗ್ನದಲ್ಲಿ ರಾಹು ಇದ್ದಾಗ ನಾವು ಯೋಚನೆ ಮಾಡುವಂತಹ ರೀತಿ ಅಥವಾ ನಮ್ಮನ್ನು ನಾವು ತೆಗೆದುಕೊಂಡು ಹೋಗೋ ರೀತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ರಾಹು ಚಂಚಲ ಗ್ರಹವಾಗಿರೋದ್ರಿಂದ ಚಂದ್ರ ಕೂಡ, ಆದರೆ ರಾಹು ಕೂಡ ಚಂಚಲತೆಯನ್ನು ತರುತ್ತೆ. ಯಾಕೆ ಅಂತಂದರೆ ಮಾಯ ಅಲ್ವಾ, ಅಲ್ಲಿ ವ್ಯಕ್ತಿ ಒಂದೇ ನಿರ್ಧಾರಕ್ಕೆ ಅವರು ನಿಲ್ಲಲ್ಲ. ಒಂದು ಸರಿ ಒಂದು ನಿರ್ಧಾರ ಮಾಡ್ತಾರೆ, ಇನ್ನೊಂದು ಸರಿ ಇನ್ನೊಂದು ನಿರ್ಧಾರವನ್ನು ಮಾಡ್ತಾರೆ. ಈ ಒಂದು ಸಾಧ್ಯತೆಗಳು ಇರುತ್ತೆ. ಆದರೆ ಮೊದಲೇ ಹೇಳಿದ ಹಾಗೆ ಇದು ಪ್ರೆಡಿಕ್ಷನ್ ವ್ಯೂ ಆಫ್ ವ್ಯೂ ಅಲ್ಲ, ಇದು ಒಂದು ಗ್ರಹದ ಕಾರಕತ್ವ ವ್ಯಕ್ತಿಯನ್ನು ಯಾವ ಥರ ಫೀಲಿಂಗಲ್ಲಿ ತರುತ್ತೆ ಆ ಮನೆಯಲ್ಲಿದ್ದಾಗ, ಇದನ್ನು ಗಣನೆಯಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಎರಡನೇ ಮನೆಯಲ್ಲಿದ್ದರೆ, ರಾಹು ಎರಡನೇ ಮನೆಯಲ್ಲಿದ್ದಾಗ ಸ್ವಲ್ಪ ಕುಟುಂಬದವರ ಜೊತೆ ಕಲಹಗಳು ಇರುತ್ತೆ. ಜೊತೆಗೆ ರಾಹು ಇಲ್ಲಿ ತನಗೆ ಬರುವಂತಹ ಬ್ಯಾಂಕ್ ಬ್ಯಾಲೆನ್ಸ್ ಬಗ್ಗೆ, ಸೇವಿಂಗ್ ಬಗ್ಗೆ ಅಲ್ಲಿ ಆ ವ್ಯಕ್ತಿ ಸದಾ ಯೋಚನೆ ಮಾಡ್ತಾ ಇರ್ತಾನೆ. ಅದನ್ನು ಹೆಂಗೆ ಡೆವಲಪ್ ಮಾಡೋದು, ಯಾವ ಥರ ಬರುತ್ತೆ, ಯಾವ ಥರ ಮಾಡಿದರೆ ಆಗುತ್ತೆ. ಅದು ಸರಿಯಾದ ದಿಶೆಯಲ್ಲಿದ್ದಾಗ ವ್ಯಕ್ತಿ ಇಲ್ಲಿ ಬಹಳಷ್ಟು ಸೇವಿಂಗ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಒಂದು ವೇಳೆ ವ್ಯಕ್ತಿ ರಾಂಗ್ ಮಾರ್ಗದಲ್ಲಿ ಹೋದಾಗ ತನ್ನೆಲ್ಲ ಸೇವಿಂಗ್ಸನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ, ಅಥವಾ ಕುಟುಂಬದ ವ್ಯಕ್ತಿಗಳಿಂದ, ಅಂದರೆ ದೊಡ್ಡ ಕುಟುಂಬ ಇರ್ಬೋದು ಅಥವಾ ದಾಯಾದಿಗಳಂತಾರಲ್ಲ ಆ ಥರ ಅಣ್ಣ ತಮ್ಮಂದಿರಿರ್ಬೋದು, ಅವರಿಂದ ಬೇರೆ ಆಗ್ತಕ್ಕಂಥ, ದೂರ ಆಗ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಮೂರನೇ ಮನೆಯಲ್ಲಿ ರಾಹು, ಇದು ರಾಹುವಿಗೆ ಒಳ್ಳೆ ಪ್ಲೇಸ್ಮೆಂಟ್. ಎಲ್ಲಿ ಅವನು ಯಾವುದರ ಕಡೆಗೆ ಪ್ರಯತ್ನವನ್ನು ಹಾಕ್ತಾನೆ ಅದರಲ್ಲಿ ಯಶಸ್ವಿ ಆಗ್ತಾನೆ. ಜೊತೆಗೆ ರಾಹು ಅಂತಂದರೆ ಅಲ್ಲಿ ಕಮ್ಯುನಿಕೇಷನ್, ಹೆಚ್ಚು ಜನರ ಜೊತೆ ಅವನು ಕಮ್ಯುನಿಕೇಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಯಲ್ಲಿ ಮೀಡಿಯಾದಲ್ಲಿ ಹೋದರೆ ಅವನು ಆ ಮೀಡಿಯಾದಲ್ಲಿ ಯಶಸ್ವಿ ಆಗ್ತಾನೆ, ಅಂದರೆ ಮುನ್ನುಗ್ತಾನೆ, ಮುಂದಕ್ಕೆ ಹೋಗ್ತಾನೆ. ಇಲ್ಲಿ ರಾಹುವನ್ನು ಯಾವ ದಿಶೆಯಲ್ಲಿ ಕರ್ಕೊಂಡು ಹೋಗ್ತೀವಿ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇಲ್ಲಿ ಕೆಲವು ಅವನ ಜೀವನದಲ್ಲಿ ಅವನು ಎಫರ್ಟ್ ಹಾಕುವಾಗಲೂ ಅಷ್ಟೇ ಯಾವುದರ ಕಡೆಗೆ ಹಾಕ್ತಾನೆ ಅನ್ನೋದು ಕೂಡ ಅಷ್ಟೇ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿ ರಾಹು ಇದ್ದಾಗ, ನಾಲ್ಕನೇ ಮನೆ ಕುಟುಂಬ, ಅಂದರೆ ಒಂದು ಚಿಕ್ಕ ಕುಟುಂಬ, ಗಂಡ ಹೆಂಡತಿ ಮಕ್ಕಳು ಅಥವಾ ತಂದೆ ತಾಯಿ ಗಂಡ ಹೆಂಡತಿ ಮಕ್ಕಳು ಒಂದೇ ಕುಟುಂಬದಲ್ಲಿ ವಾಸಿಸ್ತಕ್ಕಂಥವ್ರು, ಅಂದರೆ ಒಂದೇ ಮನೆಯಲ್ಲಿ ವಾಸಿಸ್ತಕ್ಕಂಥವ್ರು. ಅಲ್ಲಿ ಕುಟುಂಬದ ಒಂದು ಖುಷಿಯನ್ನು ರಾಹು ಇಲ್ಲಿ ಕಳೀತಾನೆ. ಕಾರಣ ಏನಂತಂದರೆ ಕುಟುಂಬದಲ್ಲಿ ಕಲಹ, ನಂದೇ ಆಗಬೇಕು, ರಾಹುವಿಗೆ ತಲೆ ಜಾಸ್ತಿ ಅಲ್ವಾ, ನಂದೇ ಆಗಬೇಕು, ನಂದೇ ನಡಿಬೇಕು, ನಾನೇ ಹೇಳಿದ್ದು ಸರಿ, ಈ ಭಾವನೆಯಿಂದ ಅಲ್ಲಿ ಕುಟುಂಬದಲ್ಲಿ ಒಡಕು ಬರೋದಕ್ಕೆ ಸಾಧ್ಯತೆ ಇರುತ್ತೆ. ಜೊತೆಯಲ್ಲಿ ರಾಹು ಆದರೆ ಲಕ್ಸುರಿ ಕಂಫರ್ಟನ್ನು ಇಲ್ಲಿ ಕೊಡ್ತಾನೆ. ಗಾಡಿ ಇರ್ಬೋದು ಅಥವಾ ಮನೆ ಇರ್ಬೋದು, ಬೇಕಾದಷ್ಟು ಒಂದು ಮಟೀರಿಯಲಿಸ್ಟಿಕ್ ವೈಭೋಗಗಳಿರ್ಬೋದು, ಅದನ್ನೆಲ್ಲ ರಾಹು ಇಲ್ಲಿ ಕೊಡ್ತಾನೆ. ಆದರೆ ಒಂದು ಲಾಂಗ್ ಟರ್ಮ್ ಡಿಸೀಸ್ ಅಂದರೆ ದೀರ್ಘಕಾಲಿಕವಾದಂತಹ ಕಾಯಿಲೆಯನ್ನು ಸಹಿತ ವ್ಯಕ್ತಿ ಹೊಂದುವಂಥ ಸಾಧ್ಯತೆ ಇರುತ್ತೆ. ಅದು ಕೆಲವೊಮ್ಮೆ ಡಯಾಗ್ನೋಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ರಾಹು ಒಂದು ವೇಳೆ ಐದನೇ ಮನೆಯಲ್ಲಿ ಇದ್ದರೆ, ಐದನೇ ಮನೆಯಲ್ಲಿ ರಾಹು ಇದ್ದಾಗ ಈ ಪ್ರೀತಿ ಪ್ರೇಮ ಹುಟ್ಟುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ rahu dasha ಭುಕ್ತಿಗಳು ಒಂದು ಟೀನೇಜಲ್ಲಿ ಬಂದರೆ ಅಥವಾ ಸ್ವಲ್ಪ ಯಂಗ್ ಇದ್ದಾಗ ಬಂದರೆ ಅಲ್ಲಿ ಈ ಪ್ರೀತಿ ಪ್ರೇಮ ಹುಟ್ಟುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಸ್ಪೋರ್ಟ್ಸ್ ಫೀಲ್ಡಲ್ಲಿದ್ದರೆ ಅವನು ಒಳ್ಳೆಯ ರೀತಿಯಾದಂಥದ್ದು ಅಥವಾ ಯಾವುದೋ ಒಂದು ಕಲೆ ಅವನಿಗಿದ್ದರೆ ಅದನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ತಕ್ಕಂಥದ್ದು ಅಥವಾ ಅದನ್ನು ಬೆಳಕಿಗೆ ತರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಥವಾ ಆ ಕಲೆಯಿಂದ ಅವನು ಪ್ರಸಿದ್ಧಿ ಹೊಂದುವಂಥ ಸಾಧ್ಯತೆ ಇರುತ್ತೆ, ಅಥವಾ ಫಿಲ್ಮ್ ಫೀಲ್ಡಲ್ಲಿದ್ದರೆ ಅವನು ಒಳ್ಳೆಯ ಹೆಸರನ್ನು ಮಾಡ್ತಾನೆ. ಆದರೆ ಒಂದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು, ಅವನು ಯಾವ ದಿಶೆಯಲ್ಲಿ ಅದನ್ನು ತೆಗೆದುಕೊಂಡು ಹೋಗ್ತಾನೆ. ರಾಂಗ್ ರೂಟಲ್ಲಿ ಹೋದರೆ ಅವನು ತುಂಬ ಕಷ್ಟವನ್ನು ಅನುಭವಿಸ್ತಾನೆ, ತೊಂದರೆಯನ್ನು ಅನುಭವಿಸ್ತಾನೆ. ಆದರೆ ಅದೇ ಸರಿಯಾದ ದಿಶೆಯಲ್ಲಿ ಹೋದಾಗ ಅದು ಗ್ರೌತ್ಗೆ ಕಾರಣ ಆಗುತ್ತೆ, ಬೆಳವಣಿಗೆಗೆ ಕಾರಣ ಆಗುತ್ತೆ, ಅಭಿವೃದ್ಧಿಯತ್ತ ಕರ್ಕೊಂಡೋಗುತ್ತೆ. ಇನ್ನು ಆರನೇ ಮನೆಯಲ್ಲಿ ರಾಹು ಇದ್ದಾಗ ಅವನಿಗೆ ಕಾಯಿಲೆ ಬರ್ಬೋದು, ಶತ್ರುಗಳು ಹುಟ್ಕೊಳ್ಬೋದು. ಆದರೆ ಇಲ್ಲಿ ಅವನು ಅಪಾರ ಹಣವನ್ನು ಕೊಡ್ತಾನೆ. ರಾಹು ಕೆಲಸವನ್ನು ಜಾಸ್ತಿ ಕೊಡ್ತಾನೆ, ತಲೆಗೂ ವರ್ಕ್ ಜಾಸ್ತಿ ಇರುತ್ತೆ, ಕೆಲಸನೂ ಜಾಸ್ತಿ ಇರುತ್ತೆ, ಅದಕ್ಕೆ ತಕ್ಕಂತೆ ಹಣನೂ ಚೆನ್ನಾಗಿ ಬರ್ತಾ ಇರುತ್ತೆ ವ್ಯಕ್ತಿಗೆ. ಆದರೆ ಕೆಲವೊಮ್ಮೆ ಡಿವೋರ್ಸ್ಗಳಂತಹ ಸಮಸ್ಯೆಗಳು ಇಲ್ಲಿ ಉತ್ಪತ್ತಿ ಆಗ್ಬೋದು. ಹಾಗೆಯೇ ವ್ಯಕ್ತಿ ಕೋರ್ಟ್ ಕೇಸು ಅಥವಾ ಅಂಥದ್ರಲ್ಲಿ ಸಮಸ್ಯೆಯಲ್ಲಿ ಸಿಕ್ಕಾಕ್ಕೊಳ್ಬೋದು. ಆದರೆ ಕೆಲವೊಂದು ಕಾಂಪಿಟೇಷನ್ಗಳಲ್ಲಿ ಇಲ್ಲಿ ವಿನ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಇನ್ನು ಏಳನೇ ಮನೆಯಲ್ಲಿ ರಾಹು ಇದ್ದಾಗ ಸ್ವಲ್ಪ ತನ್ನ ಒಂದು ಪತಿ ಅಥವಾ ಪತ್ನಿ ಜೊತೆಗೆ ಕಲಹ ಇರುತ್ತೆ. ಆದರೆ ಪತಿ ಅಥವಾ ಪತ್ನಿಯನ್ನು ಇಲ್ಲಿ ಹೆಚ್ಚು ಪ್ರೀತಿಸ್ತಕ್ಕಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಅಂದರೆ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರೋದು, ಅವರನ್ನು ಕಂಟ್ರೋಲ್ ಮಾಡೋದು, ಅವ್ರನ್ನ ಮಾನಿಟರ್ ಮಾಡೋದು ಮಾಡ್ತಾರೆ. ಆದರೆ ಪ್ರೀತಿ ಇರುತ್ತೆ, ಜೊತೆಗೆ ಅದಕ್ಕೋಸ್ಕರ ಕಲಹನೂ ನಡೀತಾ ಇರುತ್ತೆ. ಅದೇ ರೀತಿ ಪಾರ್ಟ್ನರಲ್ಲಿ ಕೂಡ, ಬಿಸ್ನೆಸ್ ಪಾರ್ಟ್ನರ್ ಇದ್ದರೆ ಎಂಟನೇ ಮನೆಯಲ್ಲಿ ರಾಹು, ಎಂಟನೇ ಮನೆಯಲ್ಲಿ ರಾಹು ಇದ್ದಾಗ ಕೆಲವೊಂದು ಗುಪ್ತ ವಿದ್ಯೆಗಳನ್ನು ಇವರು ಕಲಿತಾರೆ. ಅಂದರೆ ಯಾವುದಾದ್ರೂ ಈಗ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ತಂತ್ರವಿದ್ಯೆಗಳನ್ನು ಕಲಿತಕ್ಕಂಥ ಸಾಧ್ಯತೆ ಇರುತ್ತೆ, ಅದು ಅವರಿಗೆ ಒಲಿಯುತ್ತೆ ಕೂಡ. ಜೊತೆಗೆ ಎಂಟನೇ ಮನೆಯಲ್ಲಿ ರಾಹು ಇದ್ದಾಗ ಒಂದು ವೇಳೆ ಅವನೇನಾದರೂ ಸರಿಯಾದಂತಹ ದಾರಿಯಲ್ಲಿ ಹೋಗದೇ ಇದ್ದರೆ ಅಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಓಡಿ ಹೋಗ್ತಕ್ಕಂಥದ್ದು ಮನೆಯಿಂದ, ಅಥವಾ ಸೂಸೈಡ್ ಮಾಡ್ತಕ್ಕಂಥದ್ದು, ಇನ್ಯಾರ್ದೋ ಕೊಲೆ ಮಾಡ್ತಕ್ಕಂಥದ್ದು, ಈ ರೀತಿ ದೇಶದ್ರೋಹಿ ಚಟುವಟಿಕೆಗಳಲ್ಲಿ ತೊಡಗ್ತಕ್ಕಂಥದ್ದು, ಅಥವಾ ಅವನು ಕೆಲವೊಮ್ಮೆ ಪ್ರೀತಿಸಿ ಮದುವೆ ಆಗುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಹೇಳದೆ ಹೋಗ್ತಕ್ಕಂಥದ್ದು, ಇಂಟರ್ಕ್ಯಾಸ್ಟ್ ಮ್ಯಾರೇಜ್, ಈ ಥರದ್ದೆಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ. ಜೊತೆಯಲ್ಲಿ ವ್ಯಕ್ತಿ ತನ್ನ ಒಂದು ಯಾರದೇ ಜೊತೆಗೆ ಇಲ್ಲಿ ಫ್ರೆಂಡ್ಶಿಪ್ ಬೆಳೆಸಿದಾಗ ಅಥವಾ ಯಾರದೇ ಜೊತೆಯಲ್ಲಿ ಅವನಿದ್ದಾಗ ಇಲ್ಲಿ ತನ್ನ ಮನಸ್ಸಿನೊಳಗಡೆ ಏನಿದೆ ಅದನ್ನು ಶೇರ್ ಮಾಡ್ಕೊಳ್ಳಲ್ಲ, ಅದನ್ನು ಗುಪ್ತವಾಗಿಟ್ಟಿರ್ತಾನೆ. ಅಲ್ಲಿ ಯಾವುದನ್ನೇ ಸಹಿತವಾಗಿ ಹೊರಗಡೆಗೆ ಎಕ್ಸ್ಪ್ರೆಸ್ ಮಾಡದೇ ಇರ್ತಕ್ಕಂಥದ್ದು ಅದು ನಡೆಯುತ್ತೆ. ಜೊತೆಗೆ ವ್ಯಕ್ತಿಯ ಜೀವನದಲ್ಲಿ ಸಡನ್ ಸಡನ್ ಚೇಂಜಸ್ಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ವ್ಯಕ್ತಿ ಇಲ್ಲಿ ಒಬ್ಬ ಒಳ್ಳೆಯ ಸೈಂಟಿಸ್ಟ್ ಆಗ್ಬೋದು, ಅಥವಾ ಏನನ್ನಾದರೂ ಇಲ್ಲಿ ಕಂಡು ಹಿಡ್ತಕ್ಕಂಥದ್ದು, ಅಥವಾ ಅವನು ಏನಾದರೂ ಮಷಿನ್ ಅದರಲ್ಲಿ ಏನಾದರೂ ತನ್ನ ಒಂದು ರಿಸರ್ಚ್ ಮಾಡಿದ್ರೆ ಅದರಲ್ಲಿ ಹೊಸ ಹೊಸದನ್ನು ಕಂಡುಹಿಡಿಬೋದು, ಅಥವಾ ಯಾವುದೇ ರೀತಿಯ ವೆಬ್ಸೈಟ್ ಇರ್ಬೋದು, ಪ್ರತಿಯೊಂದರಲ್ಲಿ ಇಲ್ಲಿ ಟೆಕ್ನಿಕಲ್ ಫೀಲ್ಡಲ್ಲೂ ಸಹಿತ ಅವನು ಯಶಸ್ವಿ ಆಗ್ತಾನೆ, ಅಥವಾ ಒಬ್ಬ ಒಳ್ಳೆ ಸೈಂಟಿಸ್ಟ್ ಆಗ್ಬೋದು, ಒಬ್ಬ ಒಳ್ಳೆ ಡಾಕ್ಟರ್ ಆಗ್ಬೋದು. ಈ ರೀತಿಯಾಗಿ ಅವನು ದೇಶಕ್ಕೂ ಸಹಿತ ವಿಶೇಷವಾದಂಥ ಕೊಡುಗೆಯನ್ನು ಕೊಡ್ಬೋದು. ಯಾಕೆ ಅಂತಂದರೆ ಎಂಟನೇ ಮನೆ ರಿಸರ್ಚ್, ಅದರಲ್ಲಿ ಏನಾದರೂ ರಾಹು ತಲೆಯನ್ನು ತೊಡಗಿಸಿದ್ರೆ ಎಲ್ಲೇ ಇದ್ರೂ, ಅದು ಪಾತಾಳದಲ್ಲಿ ಇದ್ರೂ ಆ ವಿಷಯವನ್ನು ಹೆಕ್ಕಿ ತೆಗ್ತಕ್ಕಂಥ ಅದ್ಭುತವಾದಂಥ ಸಾಮರ್ಥ್ಯ ಇಲ್ಲಿ ಇರುತ್ತೆ. ಅದಕ್ಕೆ ರಾಹುವನ್ನು ಯಾವ ದಿಶೆಯಲ್ಲಿ ನಾವು ಅದನ್ನು ತೊಡಗಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಒಂಬತ್ತನೇ ಮನೆಯಲ್ಲಿ ರಾಹು ಇದ್ದಾಗ, ರಾಹು ಅಂತಂದರೆ ಇನ್ನೊಂದು ವಿಷಯ, ಅವನು ಔಟ್ ಆಫ್ ಬಾಕ್ಸ್ ಥಿಂಕ್ ಮಾಡ್ತಾನೆ. ಅಂದರೆ ತನ್ನ ಒಂದು ಏನು ಒಂದು ಚೌಕಟ್ಟಿದೆ, ಆ ಚೌಕಟ್ಟನ್ನು ಮೀರಿ ಯೋಚನೆ ಮಾಡ್ತಾನೆ. ಒಂಬತ್ತನೇ ಮನೆಯಲ್ಲಿ ರಾಹು ಇದ್ದಾಗ ಧರ್ಮವನ್ನು ಮೀರಿ ಹೋಗ್ತಕ್ಕಂಥದ್ದು ಅಥವಾ ಧರ್ಮದ ವಿಷಯಗಳಲ್ಲಿ ಅನಾಸಕ್ತನಾಗಿರ್ತಕ್ಕಂಥದ್ದು, ಅದರಲ್ಲಿ ಸಮಾಜಕ್ಕಿಂತ ವಿಭಿನ್ನವಾದಂತಹ ತನ್ನ ಯೋಚನೆಗಳನ್ನು ಹೊಂದಿರತಕ್ಕಂಥದ್ದು, ಜೊತೆಗೆ ಧರ್ಮದ ಬಗ್ಗೆ ಒಂದು ತಪ್ಪು ಕಲ್ಪನೆಯನ್ನು ತನ್ನಲ್ಲಿ ಬೆಳೆಸ್ಕೊಳ್ತಕ್ಕಂಥದ್ದು, ಅಥವಾ ಅದನ್ನು ಮೀರಿ ಅಂದರೆ ವಸ್ತುಸ್ಥಿತಿ ಅಥವಾ ಪ್ರಾಕ್ಟಿಕಲಲ್ಲಿ ನಾನು ಬದುಕ್ತೇನೆ ಅಂತಕ್ಕಂಥದ್ದು. ಹೀಗೆ ಅವನು ಆ ಒಂದು ಧರ್ಮದ ವಿಷಯ ಅಥವಾ ಯಾವುದೇ ಯಾತ್ರೆಗಳಿಗೆ, ಇಲ್ಲಿ ಯಾವುದೋ ಒಂದು ಯಾತ್ರಾ ಪ್ಲೇಸ್ಗೆ ಹೋಗೋಣ ಅಥವಾ ಧಾರ್ಮಿಕ ಪ್ಲೇಸ್ಗೆ ಹೋಗೋಣ ಅಂತಂದರೆ ನನಗದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಮತ್ತು ಗುರು ಹಿರಿಯರ ಬಗ್ಗೆ ಅವರಿಗೆ ಯಾಕೆ ಗೌರವ ಕೊಡಬೇಕು, ಈ ರೀತಿಯಾದಂತಹ ಭಾವನೆಗಳು ಅವನಲ್ಲಿ ಬೆಳಿಬೋದು. ಆದರೆ ಸರಿಯಾದ ದಿಶೆಯಲ್ಲಿ ಹೋದಾಗ ಅವನು ಅದರಲ್ಲಿನೂ ರಿಸರ್ಚ್ ಮಾಡಿ ಒಬ್ಬ ಮಹಾನ್ ಒಂದು ಫಿಲಾಸಫರ್ ಅವನು ಆಗ್ಬೋದು. ಜೊತೆಗೆ 10ನೇ ಮನೆಯಲ್ಲಿ ರಾಹು ಇದ್ದಾಗ ಒಳ್ಳೆ ನೇಮ್ ಆ್ಯಂಡ್ ಫೇಮ್ ಬರುತ್ತೆ, ಒಳ್ಳೆ ಪ್ರಸಿದ್ಧಿಯನ್ನು ಪಡಿತಾನೆ, ಜೊತೆಗೆ ಒಳ್ಳೆ ಉದ್ಯೋಗ ಇರುತ್ತೆ, ಮತ್ತು ಲಾಂಗ್ ಟರ್ಮಲ್ಲಿ ಸಕ್ಸಸ್ಸನ್ನು ಪಡಿತಾನೆ, ಪ್ರಮೋಷನನ್ನು ಪಡ್ಕೊಳ್ತಾನೆ, ಜೊತೆಗೆ ಇವನು ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದ್ತಾನೆ. ಆದರೆ ಒಂದು ವೇಳೆ ಅವನು ಅದನ್ನು ತಪ್ಪು ಮಾರ್ಗದಲ್ಲಿ ತಗೊಂಡು ಹೋದರೆ ನೇಮ್ ಆ್ಯಂಡ್ ಫೇಮನ್ನು ಹೊಂದರೂ ಸಹಿತವಾಗಿ ಕೊನೆಗೆ ಕೆಟ್ಟ ವಿಷಯಗಳಿಗೂ ಸಹಿತ ಅವರು ಅಷ್ಟೇ ಪ್ರಸಿದ್ಧಿಯನ್ನು ಹೊಂದ್ತಾರೆ, ಅಂದರೆ ಹೆಸರನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇನ್ನು 11ನೇ ಮನೆಯಲ್ಲಿ ರಾಹು ಇದ್ದಾಗ ಫ್ರೆಂಡ್ಸ್ ಜೊತೆಗೆ ಆ ಫ್ರೆಂಡ್ಶಿಪ್ಪನ್ನು ಬೆಳೆಸಿ ನಂತರ ಆ ಫ್ರೆಂಡ್ಶಿಪ್ಪನ್ನು ಬಿಟ್ಬಿಡೋವಂಥದ್ದು ಅಥವಾ ಫ್ರೆಂಡ್ಸ್ ಜೊತೆಗೆ ಜಗಳಾಡ್ಕೊಳ್ತಕ್ಕಂಥದ್ದು ಆ ಸಾಧ್ಯತೆ ಇರುತ್ತೆ. ಜೊತೆಗೆ ಒಳ್ಳೆಯ ಫ್ರೆಂಡ್ಸ್ಗಳ ಸಹವಾಸವನ್ನು ಮಾಡದೆ ಕೆಟ್ಟ ಒಂದು ದಾರಿಗೂ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ವ್ಯಕ್ತಿ ಜೀವನದಲ್ಲಿ ಬಹಳಷ್ಟು ಲಾಭವನ್ನು ಇಲ್ಲಿ ಗಳಿಸ್ತಕ್ಕಂಥದ್ದು ಅಥವಾ ತನ್ನ ಇಚ್ಛೆಯನ್ನು ಈಡೇರಿಸ್ತಕ್ಕಂಥದ್ದು ಇರುತ್ತೆ. ಇನ್ನು 12ನೇ ಮನೆಯಲ್ಲಿ ರಾಹು ಇದ್ದಾಗ ಫಾರಿನ್ ಸೆಟಲ್ಮೆಂಟ್, ವಿದೇಶದಲ್ಲಿ ಅಲ್ಲಿಯೇ ಪರ್ಮನೆಂಟಾಗಿ ಉಳಿದುಕೊಳ್ತಕ್ಕಂಥದ್ದು ಅಥವಾ ವಿದೇಶಗಳಿಗೆ ಜಾಸ್ತಿ ವಿದೇಶ ಯಾತ್ರೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಇಲ್ಲಿ ವ್ಯಕ್ತಿ ಅನಾರೋಗ್ಯಕ್ಕೆ ತುತ್ತಾಗ್ತಕ್ಕಂಥದ್ದು, ಜೊತೆಗೆ ಹಾಸ್ಪಿಟ್ಲು ಅಥವಾ ಏನಾದರೂ ಒಂದು ವ್ಯಕ್ತಿಗೆ ಈಗ ಹಾಸ್ಪಿಟ್ಲಿಗೆ ಹೋಗಿ ಔಷಧಿಗಳನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು, ಈ ರೀತಿ ಪದೇ ಪದೇ ವಿಸಿಟ್ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಒಂದು ವೇಳೆ ವ್ಯಕ್ತಿ ಏನಾದರೂ ತಪ್ಪು ಕೆಲಸಗಳನ್ನು ಮಾಡಿದಾಗ ಜೈಲಿಗೆ ಹೋಗುವಂಥ ಸಾಧ್ಯತೆಯೂ ಇರುತ್ತೆ. ಹೀಗೆ ರಾಹು 12 ಮನೆಗಳಲ್ಲಿ ತನ್ನ ಕಾರಕತ್ವ ಗುಣಗಳಿಂದ ಕೆಲವೊಂದು ವಿಷಯಗಳನ್ನು ವ್ಯಕ್ತಿ ತನ್ನ ಜೀವನದಲ್ಲಿ ಕಾಣ್ತಾನೆ. ಆದರೆ ಯಾವಾಗ ಕಾಣ್ತಾನೆ, ಹೇಗೆ ಕಾಣ್ತಾನೆ, ಯಾವ ರೀತಿಯಲ್ಲಿ ಕಾಣ್ತಾನೆ, ಯಾವ ಸಂದರ್ಭದಲ್ಲಿ ಕಾಣ್ತಾನೆ, ಅದಕ್ಕೆಲ್ಲ ನಾವು ದಶಾಭುಕ್ತಿಗಳನ್ನ ನೋಡ್ಕೊಳ್ಬೇಕಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳಿಂದ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.